ನಾವು ಈಗ ಐದು ವರ್ಷದಿಂದ ಇಲ್ಲಿ ಬರ್ತಾ ಹೋಗ್ತಾ ಇದ್ದೀವಿ. ನಮಗೆಲ್ಲ ಪರಿಹಾರ ಚೆನ್ನಾಗಿ ಆಗೈತೆ.
ಇನ್ನು ನಾನು ಉಳಿಸ್ಕೊಳ್ಳೋದ್ರಿಂದ ಈ ಐನರ್ ಸಿಕ್ಕಿರೋದ್ರಿಂದ ನಾನು ಉಳಿಸ್ಕೊಂಡಿದ್ದೀನಿ. ಈ ಐನರ್ ಸಿಕ್ಕಿಲ್ಲ ಅಂದರೆ ನಮ್ಮ ಹೆಂಗಸ್ರು ಇಷ್ಟೊತ್ತಿಗೆ ತೀರೋಗ್ಬೇಕಿತ್ತು. ಇವರು ನನಗೆ ಒಂದು ಲೆಕ್ಕ, ಇವರು ದೇವ್ರ ಸಮಾನನೇ.
ಈ ಜಗನ್ಮಾತೆಯ ನಂಬಿ ಬಂದ ಭಕ್ತರಿಗೆ ಸಿಕ್ಕಿದೆ ಯಶಸ್ಸಿನ ಹಾದಿ. ಈ ದೇವಿಯ ನಿತ್ಯ ಕಾಯಕವೇ ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿ ಕಲ್ಪಿಸಿ ಭಕ್ತಿ ಕೇಂದ್ರವಾಗಿ ಕಂಗೊಳಿಸುವ ಆದಿಶಕ್ತಿ ಶ್ರೀ ಮುಳ್ಕಟ್ಟಮ್ಮ. ಈ ದೇವಾಲಯ ಎಲ್ಲಿದೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಈ ದೇವಾಲಯ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪುರಸಭಾ ವ್ಯಾಪ್ತಿಗೆ ಬರುವ ಹೊಯ್ಸಳರ ನೆಲೆಬೀಡು ಎಂದೇ ಇತಿಹಾಸ ಖ್ಯಾತಿ ಹೊಂದಿರುವ ಹೊಸಹೊಳಲು ಗ್ರಾಮದ ಪ್ರಧಾನ ಅರ್ಚಕ ಹೊನ್ನಾವರ ಪರಮೇಶ್ ಅವರ ನೇತೃತ್ವದಲ್ಲಿ ಶ್ರದ್ಧಾ ಭಕ್ತಿಯಿಂದ ಹಲವು ವರ್ಷಗಳಿಂದ ನಿರಂತರವಾಗಿ ಭಕ್ತರ ಇಷ್ಟಾರ್ಥ ಸಿದ್ಧಿ ಕಲ್ಪಿಸುವ ಕೇಂದ್ರ ಸ್ಥಳವಾಗಿದೆ. ಇಲ್ಲಿ ಸಂತಾನ, ಆಸ್ತಿ, ಕೋರ್ಟ್ ಕೇಸ್, ಕುಟುಂಬ ಕಲಹ ಸೇರಿದಂತೆ ಇನ್ನಿತರ ಕಷ್ಟದ ಸುಳಿಯಲ್ಲಿ ಸಿಕ್ಕಿರುವ ಭಕ್ತರಿಗೆ ಈ ಕ್ಷೇತ್ರದಲ್ಲಿರುವ ಜಗನ್ಮಾತೆ ಮುಳ್ಕಟ್ಟಮ್ಮನ ಸ್ಮರಿಸಿದರೆ ಸಾಕು, ಸಿಗುತ್ತೆ ನಿಮ್ಮ ಕಷ್ಟಗಳಿಂದ ಮುಕ್ತಿ.
ಇಲ್ಲಿ ಮುಳ್ಕಟ್ಟಮ್ಮನ ದೇವಸ್ಥಾನ ಅಂತ ಇದೆ, ಕೆ ಆರ್ ಪೇಟೆ ತಾಲೂಕು, ಹೊಸಳ್ಳಿ ರೋಡು. ನಮಗಿಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ. ನಾಲ್ಕು ವರ್ಷದಿಂದ ನಮ್ಮನೇಲಿ ನಾಲ್ಕು ವರ್ಷದಿಂದ ಹುಷಾರು ತಪ್ಪಿದ್ರು, ಇಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ, ಆರೋಗ್ಯವಾಗಿದ್ದಾರೆ. ಮನೇಲೆಲ್ಲ ನೆಮ್ಮದಿಲಿದ್ದೀವಿ ನಾವು.
ಈ ದೇವಾಲಯ ಅಂಗೈಷ್ಟಗಳ ಇದ್ದರೂ ನಂಬಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ನೀಡಿ ಕಳೆದ ನಾಲ್ಕು ವರ್ಷಗಳಿಂದಲೇ ಸಣ್ಣ ಗುಡಿಗೆ ಸಾಗರದಂತೆ ಭಕ್ತ ಸಮೂಹ ಮಂಡ್ಯ ಜಿಲ್ಲೆಯ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ದೇವಿಯ ಮಹಿಮೆಗೆ ಪಾತ್ರರಾಗುತ್ತಿದ್ದಾರೆ.
ನಾವು ನಾಲ್ಕು ವರ್ಷದಿಂದ ಕಷ್ಟ ಅನುಭವಿಸ್ತಿದ್ದೀವಿ. ನಾವು ಬೇಜಾನ್ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀವಿ. ಅಲ್ಲೂ ಹೋಗಿ ನಾವು ಹೋಗಿ ಹೋಗಿ ಬರ್ತಾಯಿದ್ದೀವಿ. ಒಂದು ಎರಡು ದಿನ ಹುಷಾರಾಗೋದು, ಒಂದು ಎರಡು ದಿನ ಹುಷಾರಾಗಿತ್ತಲ್ಲ, ಹಂಗೆ ಹುಷಾರು ತಪ್ಪೋರು. ನಾವು ಎಲ್ಲೇ ಕೇಳಿದ್ರು ಅದು ಹುಟ್ಟುದ್ದೆಯ ಏನೋ ಒಂದೊಂಥರ ವಾತಾವರಣದಲ್ಲಿ ಹುಟ್ಟೋದು. ನಾವು ಎಲ್ಲ ಥರ ಸುತ್ತಿ ಸುತ್ತಿ ಸಾಕಾಗಿ ನಾವು ಸರ್ ಮೂರುವರೆ ವರ್ಷದಿಂದ ನಾವು ಕಷ್ಟ ಅನುಭವಿಸಿದ್ದೀವಿ. ಇದಕ್ಕಾಗಿ ನಾನು ಜೀವನ ತ್ಯಾಗ ಮಾಡಿಬಿಟ್ಟಿದ್ದೀನಿ. ನಾವು ದುಡ್ಡ ಖರ್ಚು ಮಾಡಿ ಅವ್ರಿಗೆ ಇಷ್ಟು ಅವ್ರಿಗೆ ಇಷ್ಟು ಅಂತ ಕೊಟ್ಟು ಕೊಟ್ಟು ಸಾಕಾಗಿ ಲಾಸ್ಟಿಗೆ ಯಾರೋ ಮುಳ್ಕಾಕಂದಿಂದವ ನಾವು ಈ ದೇವ್ರಿಗೆ ಬಂದಿದ್ದೀವಿ. ಇದು ಕೇರ್ಪೇಟೆಲ್ ಐತೆ ಹೊಸಳ್ಳಿ ಮುಳ್ಕಟ್ಟಮ್ಮ ಅಂತ. ಐನರು ಎಷ್ಟು ಪ್ರಚಾರ ಮಾಡ್ತಾರೆ, ಅವರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತವ. ಇವರು ನಾನು ನನ್ನ ಹೆಂಡ್ತಿ ನಾನು ಉಳಿಸ್ಕೊಳ್ಳೋದ್ರಿಂದ ಈ ಐನರ್ ಸಿಕ್ಕಿರೋದ್ರಿಂದ ನಾನು ಉಳಿಸ್ಕೊಂಡಿದ್ದೀನಿ. ಈ ಐನರ್ ಸಿಕ್ಕಿಲ್ಲ ಅಂದರೆ ನಮ್ಮ ಹೆಂಗಸ್ರು ಇಷ್ಟೊತ್ತಿಗೆ ತೀರೋಗ್ಬೇಕಿತ್ತು. ಇವರು ನನಗೆ ಒಂದು ಲೆಕ್ಕ, ಇವರು ದೇವ್ರ ಸಮಾನನೇ. ಏಕೆಂದರೆ ನನ್ನ ಹೆಂಡ್ತಿ ಉಳಿಸ್ಕೊಟ್ಟವ್ರೆ, ಇವ್ರನ್ನ ನಾವು ದೇವ್ರ ಸಮಾನ ಅಂತಲೇ.
ವಿಶೇಷ ದಿನಗಳಾದ ಶುಕ್ರವಾರ, ಮಂಗಳವಾರ, ಬುಧವಾರ, ಭಾನುವಾರಗಳು ಸೇರಿದಂತೆ ವಿಶೇಷ ದಿನಗಳಲ್ಲಿ ಅಮ್ಮನಿಗೆ ವಿಶೇಷ ಫಲಪುಷ್ಪದಿಂದ ಅಲಂಕರಿಸಿದ ದಿನದ ಅಮ್ಮನ ದರ್ಶನ ಪಡೆಯುವುದೇ ಒಂದು ಭಾಗ್ಯ. ಬರೀ ಆಸ್ತಿ ಕಲಹ, ಕುಟುಂಬ ಕಲಹ ಮಾತ್ರಕ್ಕೆ ಸೀಮಿತವಾಗದೆ ಭಕ್ತರ ಆರೋಗ್ಯ ಭಾಗ್ಯಕ್ಕೂ ಶ್ರೀರಕ್ಷೆಯಾಗಿ ಮುಳ್ಕಟ್ಟಮ್ಮ ನೆಲೆಸಿದ್ದಾಳೆ ಎಂದರೂ ತಪ್ಪಾಗಲಾರದು. ಹಲವು ಭಕ್ತರು ತಮ್ಮ ತಮ್ಮ ಸಮಸ್ಯೆಗಳು ಮತ್ತೆ ವೈದ್ಯರಿಂದಲೂ ಸಾಧ್ಯವಾಗದ ನಿಗೂಢ ಕಾಯಿಲೆಗಳಿಗೆ ಆದಿಶಕ್ತಿ ಮುಳ್ಕಟ್ಟಮ್ಮನ ದಿವ್ಯ ದೃಷ್ಟಿಯಿಂದ ತನ್ನ ಸನ್ನಿಧಿಗೆ ಬರುವ ಭಕ್ತರಿಗೆ ಆರೋಗ್ಯ ಭಾಗ್ಯ ಕರುಣಿಸಿ ನಂಬಿ ಬಂದ ಭಕ್ತರ ಕುಟುಂಬದ ನಿವಾಸಿಗಳಿಗೆ ಜಗದಾಂಬೆ ಶ್ರೀ ಆದಿಶಕ್ತಿ ಮುಳ್ಕಟ್ಟಮ್ಮ ಸಂಜೀವಿನಿಯಾಗಿ ನೆಲೆಸಿದ್ದಾಳೆ.
ಮುಳ್ಕಟ್ಟಮ್ಮ ಶಕ್ತಿವಂತೆ ಅವಳು, ನೋಡ್ಕೊಳ್ಳಿ ನೀವು ಬಂದು. ಎಲ್ಲರಿಗೆ ಯಾರಿಗೂ ಅನ್ಯಾಯ ಆಗಿಲ್ಲ. ನೀವು ಬಂದು ನೋಡಿ, ನಿಮಗೂ ಒಳ್ಳೇದು ಮಾಡ್ತಾಳೆ ತಾಯಿ, ನಮಗೂ ಒಳ್ಳೇದು ಮಾಡ್ಯಾವಳೆ, ನಾವು ಚೆನ್ನಾಗಿದ್ದೀವಿ ಈಗ ಮನೆ ಕಡೆ.
ಎಲ್ಲ ಪರಿಹಾರ ಕಂಡಿಕೊಂಡ ನಂತರ ಭಕ್ತರು ದೇವಾಲಯದ ಶ್ರೇಯೋಭಿವೃದ್ಧಿಗೆ ದಾನ ಹಾಗೂ ಅನ್ನ ಸಂತರ್ಪಣೆ ಮಾಡುವ ಬಗ್ಗೆ ಹರಕೆ ಮಾಡಿಕೊಂಡು ಹೋಗುತ್ತಾರೆ. ದೇವಾಲಯದ ಅಭಿವೃದ್ಧಿಗೆ ಅಳಿಲು ಸೇವೆಯಾಗಿ ಭಕ್ತರಿಗೆ ನಿಂತಿದ್ದಾರೆ. ಇದರಿಂದ ಭಕ್ತರ ಮನದಲ್ಲಿ ಜಗನ್ಮಾತೆ ನಂಬಿ ಬಂದ ಭಕ್ತರಿಗೆ ಶ್ರೀರಕ್ಷೆಯಾಗಿ ಇಷ್ಟಾರ್ಥ ಸಿದ್ಧಿ ಕಲ್ಪಿಸುವ ಕರುಣಾಮಯಿ ಮಹಾತಾಯಿಯಾಗಿದ್ದಾರೆ.